ನಾನು ನಾಗರಾಜ್ ಅಂತ ಹೇಳಿ, ನಾವಿವತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ರಾಜ್ಯ ವನ್ಯಜೀವಿ ಘಟಕಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರು ಹಾಗೂ ಇತರೆ ಪ್ರಾದೇಶಿಕ ವಲಯ ಸೇರಿದ ಹಾಗೆ ವಲಯಗಳ ನೌಕರರು ಇವತ್ತು ನಾವು ಬೆಂಗಳೂರಿಗೆ ಬಂದಿದ್ದೀವಿ. ಸಾಕಷ್ಟು ಸಾವಿರಾರು ಸಂಖ್ಯೆಯ ನೌಕರರು ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ ಅಂತಂದ್ರೆ ನೌಕರರು ಏನು ಸಮಸ್ಯೆ ಇದೆ ಅನ್ನೋದು ಇಲಾಖೆಗೆ ನಿಜವಾಗಿ ಗೊತ್ತಾಗ್ತಾ ಇಲ್ಲ. ದಿನಗೂಲಿ ನೌಕರರ ಸಮಸ್ಯೆಗಳು ಇವತ್ತು ನಿನ್ನೆ ಮೊನ್ನೆದಲ್ಲ, ಕಳೆದ ಹತ್ತು ಇಪ್ಪತ್ತು ವರ್ಷಗಳಿಂದ ಸಮಸ್ಯೆ ಇದೆ. ಯಾವ ನೌಕರರು ಇವತ್ತು ಇಲಾಖೆಯಲ್ಲಿ ದಿನಗೂಲಿ ನೌಕರ ಅಂತ ಹೇಳಿ ಇದ್ದಂಥವನ್ನ ಹತ್ತು ವರ್ಷ ಆದ ನಂತರದಲ್ಲಿ ಒಂದು ಕ್ಷೇಮಾಭಿವೃದ್ಧಿ ಅಧಿನಿಯಮನೋ ಅಥವಾ ಕಾಯಂ ಸೇವೆನೋ ಮಾಡಬೇಕಾಗಿತ್ತು. ಆದರೆ ಅರಣ್ಯ ಇಲಾಖೆ ಕುತಂತ್ರದಿಂದ ಈ ಎಲ್ಲ ನೌಕರರನ್ನ ಏಜೆನ್ಸಿಗೆ ವರ್ಗಾಯಿಸಿ ನಮ್ಮ ನೌಕರರಲ್ಲ ಅನ್ನೋ ಒಂದು ಸ್ಥಿತಿ ತಲುಪಿದೆ. ಈಗ ನೌಕರರಿಗೆ ಒಂದು ಕಡೆ ಸೇವಾ ಭದ್ರತೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ. ಕೆಲಸದ ಸ್ಥಳದಲ್ಲಿ ವನ್ಯಜೀವಿ ದಾಳಿಯಾದರೂ ಕೂಡ ಅವನ ಸಾವಿನ ನೋವಿಗೂ ಕೂಡ ಇಲಾಖೆ ತಗೋತಾ ಇಲ್ಲ. ತಮಗೆಲ್ಲ ಗೊತ್ತಿದೆ, ಕಳೆದ ನಾವು ಮಲೈ ಮಹದೇಶ್ವರ ವನ್ಯಜೀವಿಲಿ ನೌಕರರು ಎರಡು ದಿನ ಕೆಲಸ ಮಾಡಲಿಲ್ಲ ಅಂದಿದ್ದಕ್ಕೆ ಇವತ್ತು ಐದು ಹುಲಿ ಸತ್ತೋಗಿದೆ. ಒಂದು ದಿನ ಒಂದು ಕ್ಯಾಂಪಲ್ಲಿ ಈಗ ನೌಕರರು ಕೆಲಸ ಮಾಡಲಿಲ್ಲ ಅಂದಾಗ ಅಷ್ಟು ಅನಾಹುತ ಆಗಿದೆ ಅಂದರೆ ಇಡೀ ರಾಜ್ಯದ ನೌಕರರು ಇವತ್ತು ಇಲ್ಲಿ ಬಂದು ಕುತ್ಕೊಂಡಿದ್ದಾರಲ್ಲ, ಇಲಾಖೆಗೆ ಏನಾದರೂ ಮಾನ ಮರ್ಯಾದೆ ಇದ್ದಿದ್ರೆ ಇವತ್ತು ನೌಕರರನ್ನ ಇಲ್ಲಿ ಬಿಟ್ಕೋಬಾರ್ದಿತ್ತು. ಯಾಕೆಂದರೆ ನಮಗೂ ಕಾಳಜಿ ಇದೆ ಅರಣ್ಯದ ಬಗ್ಗೆ, ಅರಣ್ಯ ಸಂರಕ್ಷಣೆ ಬಗ್ಗೆ, ವನ್ಯಜೀವಿ ಸಂರಕ್ಷಣೆ ಬಗ್ಗೆ. ಸರ್, ಬೆಳಗ್ಗೆ ಎದ್ರೆ ರೈತರ ಜಮೀನಿಗೆ ಹುಲಿ ಆನೆ ದಾಳಿ ಆಗ್ತದೆ, ಆನೆ ದಾಳಿ ಆಗುತ್ತೆ, ಬೆಳೆದಂಥ ಬೆಳೆ ಎಲ್ಲವೂ ಕೂಡ ನಾಶ ಮಾಡಿ ಹೋಗ್ತವೆ. ರೈತರು ತಮ್ಮ ಸಿಟ್ಟನ್ನು ತಗೊಂಬಂದು ನಮ್ಮ ನೌಕರ ಮೇಲೆ ಹಾಕ್ತಾರೆ. ಮೊದಲ ಬಾರಿ ಏಟ್ ತಿಂತಾರೆ, ಮೊದಲ ಬಾರಿ ರೈತರು ಇವ್ರನ್ನ ಬೋನಲ್ಲಿ ಕೂಡ ಹಾಕ್ತಾರೆ. ಏನು ರಕ್ಷಣೆ ಕೊಟ್ಟಿದೆ ಇಲಾಖೆ? ಇವರು ಆರಾಮಾಗಿ ಐಷಾರಾಮಿ ಕೊಂಡು ಕಾನೂನನ್ನಷ್ಟೇ ಮಾತಾಡ್ತಾರೆ. ನಾವು ಕಾನೂನು ಕೇಳ್ತೀವಿ. ಒಬ್ಬ ನೌಕರ ಎಂಟು ಗಂಟೆ ಕೆಲಸ ಮಾಡ್ಬೇಕಾದವನು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾನಲ್ಲ, ಹೆಚ್ಚುವರಿಯಾಗಿ ಏನು ಸೌಲಭ್ಯ ಕೊಟ್ಟಿದ್ದೀರಿ? ಅವ್ರದ್ದೇನಪ್ಪ ಅಂತಂದರೆ ಕೂಲಿ ಆಳು, ಕೂಲಿ ಆಳು ಟೈಲಿ ನೀ ಕೆಲಸ ಮಾಡು ಹೋಗು, ಆಯಿತು. ಕೂಲಿ ಆಳು ಬಂದರು ಎಷ್ಟೊತ್ತು? ಎಂಟು ಗಂಟೆ ಕೆಲಸ ಮಾಡ್ಬೋದು. ಇವ್ರು ಇಪ್ಪತ್ನಾಲ್ಕು ಗಂಟೆ ಕ್ಯಾಂಪಲ್ಲಿದ್ದು ಡ್ಯೂಟಿ ಮಾಡ್ತಾರೆ ಅಂದರೆ ಕೂಲಿ ಆಳುಗಳಿಗಿಂತನೂ ಕಡೆಯಾಗಿದೆ. ಹಾಗಾಗಿ ಇಲಾಖೆ ಧೋರಣೆಯನ್ನು ಖಂಡನೆ ಮಾಡ್ತಾ ಇದ್ದೀವಿ. ನೌಕರರು ಯಾರೂ ಕೂಡ ರಕ್ಷಣಾ ಶಿಬಿರದಲ್ಲಿ ಭಾಗವಹಿಸಲ್ಲ. ನಾಗರಹೊಳೆ, ಬಂಡೀಪುರ ಆದಿಯಾಗಿ ಎಲ್ಲಿ ಇವತ್ತು ದಿನವೂ ಚಿರತೆ ಇದೆ. ನಿನ್ನೆ ಒಬ್ಬ ಕಾಡಿಂದ ಹೊರಗಡೆ ಬಂದಿದ್ದ, ಎಲ್ಲಿಗೆ ಹೋಗ್ತಾವವು? ರೈತರ ಜಮೀನಿಗೆ ಹೋಗ್ತವೆ, ಸಾರ್ವಜನಿಕರ ಮೇಲೆ ದಾಳಿ ಮಾಡ್ತವೆ. ಅವ್ರು ದಾಳಿ ಮಾಡಿದಾಗ ಇವ್ರ ಮೇಲೆ ಅವರು ಸೇಡನ್ನು ತೀರ್ಸೇ ತೀರ್ಸ್ತಾರೆ. ಅದಕ್ಕೆ ಅದಕ್ಕೆ ಅವಕಾಶ ಕೊಡಬಾರ್ದು ಅಂದರೆ ಅರಣ್ಯ ಇಲಾಖೆ ನೌಕರರು ಏನು ಬೆಟ್ಟದಷ್ಟು ಸಮಸ್ಯೆ ಇಲ್ಲ, ಸಣ್ಣ ಪ್ರಮಾಣ ಸಮಸ್ಯೆ. ಇದನ್ನು ಬಗೆಹರಿಸಿ ಕೊಟ್ಟಾಗ ಮಾತ್ರ ಅವ್ರಿಗೆ ನೌಕರಿಗೆ ಎಲ್ಲೋ ಒಂದು ಕಡೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಸಿಕ್ತಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನೌಕರರ ಪರವಾದ ಹೋರಾಟಕ್ಕೆ ಒಂದು ಜಯ ಸಿಗುತ್ತೆ ಅನ್ನೋ ಒಂದು ಭರವಸೆ.
ಹರೀಶ್ ಎಸ್ ಎಸ್ ಅಂತ ರಾಜ್ಯ ಉಪಾಧ್ಯಕ್ಷ, ವನ್ಯಜೀವಿ ಘಟಕಗಳ ದಿನಗೂಲಿ ಹೊರಗುತ್ತಿಗೆ ನೌಕರರ ಸಂಘ. ಮಾಧ್ಯಮ ಮಿತ್ರರಲ್ಲಿ ನನ್ನೊಂದು ಮನವಿ ಏನಂದ್ರೆ, ರಾಜ್ಯಾದ್ಯಂತ ಇವತ್ತು ಎಲ್ಲ ಪ್ರಾದೇಶಿಕ ವಿಭಾಗ, ವನ್ಯಜೀವಿ ವಿಭಾಗ, ಕಚೇರಿ ಸಿಬ್ಬಂದಿಗಳು, R R T, E T F ಎಲ್ಲರೂ ಬಂದು ಇವತ್ತು ನಾವು ಸೇರಿದ್ದೀವಿ. ಕಾರಣ ಎಷ್ಟೇ ಸರ್, ಇಲಾಖೆಯಲ್ಲಿ ಹಗಲಿರುಳು ಎಂದನೇ ಇಪ್ಪತ್ನಾಲ್ಕು ಗಂಟೆ ವನ್ಯಜೀವಿಗಳು, ಮಾನವ ಮಾನವ ಸಂಘರ್ಷ, ಇಂಥ ಟೈಮಲ್ಲಿ ಪ್ರಾಣ ಜೀವ ಎಲ್ಲ ಹಂಗು ತೊರೆದು ಕೆಲಸ ಮಾಡ್ತಕ್ಕಂಥ ನೌಕರರನ್ನ ಇವತ್ತು ಇಲಾಖೆ ಏಕಾಏಕಿ ಸರ್ಕಾರದ ಆದೇಶ ಇಲ್ಲದೇ ಎರಡು ಸಾವಿರದ ಹದಿನೇಳರಿಂದ ಏಜೆನ್ಸಿಗೆ ಸೇಲ್ ಮಾಡಿಬಿಟ್ಟಿದೆ, ಮಾರೇ ಬಿಟ್ಟಿದ್ದಾರೆ ಇವರು. ಏನಾದರೂ ಸಮಸ್ಯೆ ಆಯಿತು ನೌಕರರಿಗೆ ಅಂತ ಹೋಗಿ ಕೇಳಕ್ ಹೋದ್ರೆ, ನೀವು ಹೋಗಿ ಹೊರಗುತ್ತಿಗೆಯವರು ಕೇಳ್ರಪ್ಪ, ನಮ್ಮ ನೌಕರಲ್ಲ ಅಂತಾರೆ. ಹದಿನೇಳರ ತನಕ ಇಲಾಖೆ ಅಧಿಕಾರಿಗಳು ನಮ್ಮ ನೌಕರರು ಅಂತ ಹೇಳ್ತಿದ್ದವರು ಹದಿನೇಳರ ನಂತರ ಏಜೆನ್ಸಿ ಕೊಟ್ಟು ಅಂದ್ರೆ ಏಜೆನ್ಸಿದು ರೂಲ್ಸು ರೆಗ್ಯುಲೇಷನ್ ಇವ್ರಿಗೆ ಏನಾದ್ರು ಗೊತ್ತಿದೆಯಾ? ಏಜೆನ್ಸಿ ಏಟ್ ಅವರ್ ಡ್ಯೂಟಿ ಕೊಡ್ಬೇಕು, ಇವ್ರು ಕೊಟ್ಟಿದ್ದಾರಾ? ಇಪ್ಪತ್ನಾಲ್ಕು ಗಂಟೆ ಎ ಪಿ ಸಿ ಕ್ಯಾಂಪಲ್ಲಿ ಇರ್ತಾರೆ, ಚಾಲಕರು ಕರೀತಾರೆ, ಇಪ್ಪತ್ನಾಲ್ಕು ಗಂಟೆ ಓಡಬೇಕು ಅವನಿದ್ದು. ಆಫೀಸ್ನ ಕಚೇರಿ ಸಿಬ್ಬಂದಿಗಳಾದ್ರೂ ಅಷ್ಟೇ ನಾನು ಹೇಳ್ತಿರೋದು, ಅಕ್ಷರಸ್ಥ ಸಹಾಯಕರಾಗ್ಬೋದು, ಕಂಪ್ಯೂಟರ್ ಸ್ಟಾಫ್ ಆಗ್ಬೋದು, ಯಾರನ್ನೇ ಆದ್ರೂ ಒಂದು ಸ್ವಲ್ಪ ಕೆಲಸ ಇದೆ ಬರ್ರಪ್ಪ ಹೋಗ್ಲೇಬೇಕು, ಹೋಗ್ಲಿಲ್ಲ ಅಂದ್ರೆ ಅವ್ನು ನಾಳೆ ಕೆಲಸ ಬೇಡ, ಏಯ್ ಗುತ್ತಿಗೆದಾರರಿಗೆ ಚೇಂಜ್ ಮಾಡ್ತೀನಿ. ಈ ಥರ ಎಲ್ಲ ನೌಕರಗಳಿಗೆ ಭಾರಿ ಕಿರುಕುಳ ಆಗ್ತಿದೆ ಏಜೆನ್ಸಿಯಿಂದ ಸರ್. ದಯವಿಟ್ಟು ನಮಗೆ ಹೊರಗುತ್ತಿಗೆ ತೊಲಗಬೇಕು, ನಾವೆಲ್ಲ ಇಲಾಖೆ ನೌಕರರಾಗಬೇಕು, ಇಲಾಖೆಯಿಂದ ನೇರ ಸಂಬಳ ಪಾವತಿ ಆಗಬೇಕು. ಹತ್ತು ವರ್ಷ ಯಾರು ಇಲಾಖೆಯಲ್ಲಿ ದುಡಿದವ್ರೆ ಅವ್ರಿಗೆಲ್ಲ ಕ್ಷೇಮಾಭಿವೃದ್ಧಿ ಅಧಿನಿಯಮದಲ್ಲಿ ಈ ಏನು ಕಟ್ ಅಪ್ಡೇಟ್ ಮಾಡ್ಕೊಂಡಿದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡಿ ಎಲ್ಲರಿಗೂ ಸೇವಾ ಭದ್ರತೆ ಕೊಡಬೇಕು.